ಮುಸ್ಲಿಮರ ಪವಿತ್ರ ಹಬ್ಬವಾದ ಮೊಹರಂ ಹಬ್ಬವು ಟೇಕಲ್ ಗ್ರಾಮದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಮೊಹರಂ ಹಬ್ಬದ ಪ್ರಯುಕ್ತ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂದೇಶ ಸಾರುವ ಈ ಮೊಹರಂ ಹಬ್ಬವು ಸಾಕಷ್ಟು ವೈಶಿಷ್ಟ್ಯಗಳಿಂದ ಕೂಡಿದೆ. ಗಮನಿಸ್ಬೋದು, ಈ ಒಂದು ಹಬ್ಬದ ಆಚರಣೆ ಯಾವ ರೀತಿ ಇದೆ ಅನ್ನೋದಕ್ಕೆ ಇಲ್ಲಿ ನೆರೆದಿರುವಂಥ ಜನನೇ ಸಾಕ್ಷಿ. ನೋಡಿ, ಈ ಒಂದು ಟೇಕಲ್ನಲ್ಲಿ ಬಾಬಯ್ಯ ದೇವಾಲಯ ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇದೆ. ಜೊತೆಗೆ ಹಿಂದೂಗಳ ದೇವಾಲಯ ವರದರಾಜ ಸ್ವಾಮಿ ದೇವಾಲಯ ಕೂಡ ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇದೆ. ದೇವಾಲಯದ ಮುಂಭಾಗ ಅಗ್ನಿಗುಂಡ, ಅಂದರೆ ಅಗ್ನಿಗುಂಡ ಆಗಿದೆ. ಇದಕ್ಕೆ ಭಕ್ತರು ತಾವು ಮನಸ್ಸಿನಲ್ಲಿ ಏನು ಅಂದ್ಕೊಂಡಿದ್ದಾರೋ ಆ ಇಷ್ಟಾರ್ಥಗಳನ್ನು ನೆರವೇರಲಿ ಅಂತ ಉಪ್ಪು ಜೊತೆಗೆ ಸಾಸಿವೆ ಇನ್ನಿತರೆ ವಗೈರೆ ವಗೈರೆಗಳನ್ನು ಸಲ್ಲಿಸಿ ಭಕ್ತಿ ಪರಾಕಾಷ್ಠೆಯನ್ನು ಮೆರೀತಾ ಇದ್ದಾರೆ. ಬಾಬಯ್ಯ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲದೆ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಇದು ಟೇಕಲ್ನಲ್ಲಿ ನಡೆಯುತ್ತಿರುವಂಥ ಮೊಹರಂನ ಕೊನೆಯ ದಿನ, ಅಂದರೆ ಮೊಹರಂ ಹಬ್ಬದ ಪ್ರಯುಕ್ತ ಸೇರಿದಂಥ ಜನಸ್ತೋಮ. ಈ ಒಂದು ಮೊಹರಂ ಹಬ್ಬವು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಹ ಭಕ್ತಿಪೂರ್ವಕವಾಗಿ ಈ ಒಂದು ಹಬ್ಬದಲ್ಲಿ ಎಲ್ಲರೂ ಪಾಲ್ಗೊಳ್ಬೋದು ಅನ್ನೋದಕ್ಕೆ ಇದೊಂದು ಸಾಕ್ಷೀಕರಣವಾಗಿದೆ.